ಒಂದು ಕ್ಷೇತ್ರದ ಬಗ್ಗೆ ಮತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಅಪವಾದವನ್ನ ಮಾಡಬೇಕಿದ್ರೆ ನಮ್ಮಲ್ಲಿ ಸಾಕ್ಷಿ ಆಧಾರಗಳು ಇರಲೇಬೇಕಾಗುತ್ತೆ. ಹಾಗಾಗಿ ಆ ಸರಿಯಾದ ಸಾಕ್ಷಿ ಆಧಾರಗಳು ಇಲ್ಲದೆ ಒಂದು ನಾವು ಅಪವಾದವನ್ನು ಹಾಕ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇಂಥವ್ರಿಗೆಲ್ರಿಗೂ ಕೂಡ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಶ್ರೀ ಕ್ಷೇತ್ರ ಏನಿದೆ ಧರ್ಮಸ್ಥಳ, ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಇಡೀ ವಿಶ್ವವಿಖ್ಯಾತಿ ಹೊಂದಿರತಕ್ಕಂತಹ ಸ್ಥಳ, ನಮ್ಮ ಧಾರ್ಮಿಕ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸ್ಥಳ. ಮತ್ತು ನಾವು ಇವತ್ತು ಸಂಪ್ರದಾಯವಾಗಿ ಒಂದು ಸಂಸ್ಕೃತಿಯುತವಾಗಿ ನಾವೆಲ್ಲರೂ ಸುಸಂಸ್ಕೃತರಾಗಿ ಬದುಕ್ತಾ ಇದ್ದೇವೆ ಅಂತಂದ್ರೆ, ನಮ್ಮ ಮನೇಲಿ ಇವತ್ತೊಂದು ನೆಮ್ಮದಿ ಇದೆ ಅಂತಂದ್ರೆ ಆ ಶ್ರೀ ಕ್ಷೇತ್ರದ ಒಂದು ಪಾಲಿದೆ. ಯಾಕೆಂತಂದ್ರೆ ನಾವು ಭಯ ಭಕ್ತಿ ಮತ್ತು ನಾವು ಒಂದು ದೇವರನ್ನ ಕಂಡಿರ್ತಕ್ಕಂಥ ಜಾಗ, ನ್ಯಾಯ ಸಿಗ್ತದೆ ಅಂತಕ್ಕಂಥ ಒಂದು ನಂಬಿಕೆಯನ್ನ ಇಟ್ಕೊಂಡಿರ್ತಕ್ಕಂಥ ಜಾಗ. ಹಾಗಾಗಿ ಆ ಕ್ಷೇತ್ರವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರಿಗೂ ಕೂಡ. ಯಾಕೆಂತಂದ್ರೆ ಮುಂದಿನ ಪೀಳಿಗೆಗಾಗಿ ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಆ ಒಂದು ಕ್ಷೇತ್ರಕ್ಕೆ, ಆ ಒಂದು ಕ್ಷೇತ್ರದ ಹೆಸರಿಗೆ ಮಸಿಯನ್ನ ಬಳಿತಕ್ಕಂಥ ಯಾವುದೇ ಒಬ್ಬ ದುಷ್ಕರ್ಮಿ.